ಪ್ರಸ್ತುತ ಸಾಲಿನಲ್ಲಿ ಶ್ರೀ ಮಾಣಿಕ ಪ್ರಭು ಅಂಧ ಮಕ್ಕಳ ವಸತಿಯುತ ಪಾಠಶಾಲೆಯ ಬೆಳ್ಳಿ ಮಹೋತ್ಸವದ ಅಂಗವಾಗಿ ರಾಷ್ಟ್ರೀಯ ಮಟ್ಟದ ಅಂಧರ ಚದುರಂಗ ಸ್ಪರ್ಧೆಯನ್ನು ದಿನಾಂಕ 8-2-2024ರಿಂದ 11-2-2024ರವರೆಗೆ ಮಾಣಿಕನಗರದಲ್ಲಿ ಆಯೋಜಿಸಲಾಗುತ್ತಿದೆ. ಈ ಕಾರ್ಯಕ್ರಮದಲ್ಲಿ ದೇಶದ ಮೂಲೆ ಮೂಲೆಗಳಿಂದ ದೃಷ್ಟಿ ಸವಾಲಿಗ ಚೆಸ್ ಸ್ಪರ್ಧಾಳುಗಳು ಭಾಗವಹಿಸಲಿದ್ದಾರೆ. ಸಾಮಾನ್ಯರು ಆಡುವ ಚದುರಂಗದ ಎಲ್ಲಾ ನಿಯಮಗಳು ದೃಷ್ಟಿ ಸವಾಲಿಗರಿಗೂ ಅನ್ವಯವಾಗುತ್ತದೆ. ಆದರೆ ಚದುರಂಗದ ಬೋರ್ಡ್ ಹಾಗೂ ಕಾಯಿನ್ಗಳಲ್ಲಿ ದೃಷ್ಟಿ ಸವಾಲಿಗರಿಗಾಗಿ ಸ್ವಲ್ಪ ಮಾರ್ಪಾಡು ಮಾಡಲಾಗಿದೆ. ಅಂದರೆ ಬೋರ್ಡ್ ಮೇಲೆ ಬ್ರೈಲ್ ಲಿಪಿಯಲ್ಲಿ ಅಂಕಿಗಳು ಹಾಗೂ ಇಂಗ್ಲಿಷ್ ಅಕ್ಷರಗಳು ABCD ಅಳವಡಿಸಲಾಗಿದೆ. ಅಷ್ಟೇ ಅಲ್ಲದೆ ಕಪ್ಪು ಮಣೆ ಮತ್ತು ಬಿಳಿ ಮಣೆ ಗುರುತಿಸಲು ಅಪ್ ಅಂಡ್ ಡೌನ್ ಇರುತ್ತವೆ. ಕಾಯಿನ್ಗಳು ಗುರುತಿಸಲು ಕಪ್ಪು ಕಾಯಿನ್ಗಳ ಮೇಲೆ ಚುಕ್ಕಿ ಇರುತ್ತವೆ, ಬಿಳಿ ಕಾಯಿನ್ಗಳ ಮೇಲೆ ಚುಕ್ಕಿ ಇರುವುದಿಲ್ಲ. ಚದುರಂಗ ಆಟವನ್ನು ದೃಷ್ಟಿ ಸವಾಲಿಗರು ಸಾಮಾನ್ಯರ ಜೊತೆಗೂ ಆಡಬಹುದು. ಈ ಪಂದ್ಯಾವಳಿಯಲ್ಲಿ ಸುಮಾರು 25ಕ್ಕಿಂತ ಹೆಚ್ಚು ಅಂಧ ಮಹಿಳೆಯರು ಕೂಡ ದೆಹಲಿ, ಗುಜರಾತ್, ವೆಸ್ಟ್ ಬಂಗಾಲ್, ತಮಿಳುನಾಡು, ಕೇರಳ ಹೀಗೆ ಬಹುದೂರದ ರಾಜ್ಯದಿಂದ ಭಾಗವಹಿಸುತ್ತಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ಕರ್ನಾಟಕದ ಆಟಗಾರರ ಸಂಖ್ಯೆ ಅಧಿಕವಾಗಿದೆ. ಅಷ್ಟೇ ಅಲ್ಲದೆ ಭಾರತ ದೇಶಾದ್ಯಂತ ಎಲ್ಲೇ ಭಾಗವಹಿಸಿದರೂ ಕರ್ನಾಟಕದ ಆಟಗಾರರ ಸಂಖ್ಯೆ ಗರಿಷ್ಠ. ಇದು ಫಿಡೆ ರೇಟಿಂಗ್ ಅಂಡರ್ 1800 ಟೂರ್ನಮೆಂಟ್ ಆಗಿದ್ದು, ಆಟಗಾರರ ಪ್ರತಿಭೆ ಹಂತ ಹಂತವಾಗಿ ಉನ್ನತೀಕರಿಸುತ್ತಾ ಹೋಗುತ್ತದೆ. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಜೈ ಗುರು ಮಾಣಿಕ್. ಮಾಣಿಕ್ ನಗರದಲ್ಲಿ ಮಾಣಿಕ್ ಪ್ರಭು ಅಂಧ ವಿದ್ಯಾಲಯದ 25ನೇ ವರ್ಷದ ಮಹೋತ್ಸವದ ಅಂಗವಾಗಿ ಇಂದು, ಅಂದರೆ ಫೆಬ್ರವರಿ 8ನೇ ತಾರೀಕಿಂದ 11ನೇ ತಾರೀಕಿನವರೆಗೆ ರಾಷ್ಟ್ರಮಟ್ಟದ ಅಂಧರ ಚದುರಂಗ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಸುಮಾರು ರಾಷ್ಟ್ರದಾದ್ಯಂತ 210ಕ್ಕಿಂತ ಹೆಚ್ಚು ಜನ ಭಾಗವಹಿಸಿದ್ದಾರೆ. ಕರ್ನಾಟಕದಲ್ಲಿ ಈ ಥರ ವಿನೂತನವಾದ ಕಾರ್ಯಕ್ರಮ ಮೊಟ್ಟ ಮೊದಲ ಬಾರಿಗೆ ಮಾಣಿಕನಗರದಲ್ಲಿ ಆಯೋಜನೆ ಆಗ್ತಾಯಿದೆ. ಅಂದರೂ ಕೂಡ ಸಾಮಾನ್ಯರ ಹಾಗೆ ಚದುರಂಗವನ್ನು ಆಟ ಆಡ್ಬೋದು. ಆದರೆ ಬೋರ್ಡ್ನಲ್ಲಿ ಕೆಲವು ಮಾತ್ರ ಮಾರ್ಪಾಡು ಮಾಡಲಾಗಿದೆ. ಉದಾಹರಣೆ ಹೇಳೋದಾದರೆ, ಕಪ್ಪು ಮನೆ ಮತ್ತು ಬಿಳಿ ಮನೆ ಗುರುತಿಸಲಿಕ್ಕೆ ಅಪ್ ಡೌನ್ ಇರ್ತದೆ. ಕಪ್ಪು ಕಾಯಿನ್ ಮತ್ತು ಬಿಳಿ ಕಾಯಿನ್ ಅಂತ ಗುರುತಿಸಲಿಕ್ಕೆ ಒಂದು ಕಾಯಿನ್ಗಳ ಮೇಲೆ ಚುಕ್ಕೆ ಇರುತ್ತದೆ. ಅವುಗಳ ಆಧಾರದ ಮೇಲೆ ಮತ್ತು ಜೊತೆಗೆ ಅಂಕಿಗಳು, ಬ್ರೈಲ್ ಲಿಪಿನಲ್ಲಿ ಅಂಕಿಗಳನ್ನು ಕೂಡ ಹಾಕಲಾಗಿದೆ. ಜೊತೆಯಲ್ಲಿ ABCD ಅಕ್ಷರಗಳನ್ನು ಕೂಡ ಬರೆಯಲಾಗಿದೆ. ಅವುಗಳ ಆಧಾರದ ಮೇಲೆ ಒಟ್ಟಾರೆ ಹೇಳೋದಾದರೆ ಈ ಚದುರಂಗ ಆಟವನ್ನು ಸ್ಪರ್ಶದ ಮುಖಾಂತರನೇ ಆಟ ಆಡ್ತಾರೆ. ಇದು ಸಾಮಾನ್ಯರ ಜೊತೆಯೂ ಕೂಡ ಆಡ್ಬೋದು. ಆದರೆ ಈ ಮಾಣಿಕನಗರದಲ್ಲಿ ನಡೀತಕ್ಕಂಥ ಈ tournament below 1800 rating tournament ಇದೆ. ಇದು ಅತ್ಯಂತ ಹೆಮ್ಮೆಯ ಸಂಗತಿ. ಇದನ್ನು ಹೆಚ್ಚು ಜನ ಹುಮ್ನಾಬಾದ್, ಬೀದರ್, ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಜನರು ಕೂಡ ಹೆಚ್ಚಿನ ಜನ ಭಾಗವಹಿಸಿ ಈ ದೃಷ್ಟಿ ಸವಾಲಿಗರು ಆಡ್ತಕ್ಕಂಥ ಆಟವನ್ನು ಹೆಚ್ಚು ಜನ ವೀಕ್ಷಣೆ ಮಾಡಬೇಕು, ದೃಷ್ಟಿ ಸವಾಲಿಗರನ್ನ ಪ್ರೋತ್ಸಾಹಿಸ್ಬೇಕಂತ ನಾನು ಸಂಸ್ಥೆ ಪರವಾಗಿ ಎಲ್ಲರಲ್ಲಿ ವಿನಂತಿಸ್ಕೊತೇನೆ.
ಇದು ರಾಜ್ಯ ಮಟ್ಟದ ಐತ್ರಿ ಜಿಲ್ಲಾ ಮಟ್ಟ?
ರಾಷ್ಟ್ರಮಟ್ಟ ಸರ್.
ರಾಷ್ಟ್ರ ಮಟ್ಟದ.
ಹೌದು ಸರ್.
ಅಂದ್ರೆ ಎಷ್ಟು ಶಾಲೆಗಳು ಭಾಗವಹಿಸುವ ಚಾನ್ಸಸ್ ಇದೆ?
ಇದರಲ್ಲಿ ಶಾಲೆ ಇಲ್ಲ ಸರ್, ಓಪನ್ ಇರೋದ್ರಿಂದ.
ಓಪನ್.
ಇದರಲ್ಲಿ ಏಜ್ ಲಿಮಿಟ್ ಇಲ್ಲ ಸರ್.
ಹಾಂ.
ಈವನ್ 65ಕ್ಕಿಂತ ಏಜ್ ಹೆಚ್ಚಾದವರು ಕೂಡ ಇದ್ದಾರೆ ಸರ್.
ಹ್ಞೂ.
ಮಹಿಳೆಯರು ಕೂಡ ಇದ್ದಾರೆ ಸರ್ ಇದರಲ್ಲಿ.
ಹ್ಞೂ, ಹ್ಞೂ.
ಸೀನಿಯರ್ ಸಿಟಿಸನ್ ಇದ್ದಾರೆ.
ಈಗ ಸುಮಾರು ಎಷ್ಟು ಜನ ಹೆಸರು ನೋಂದಾಯಿಸಿದ್ದಾರೆ?
210 ಜನ ನೋಂದಾಯಿಸಿದ್ದಾರೆ. ವಾಲಂಟಿಯರ್ ಅವರೆಲ್ಲ ಸೇರಿ 300ಕ್ಕಿಂತಲೂ ಹೆಚ್ಚು ಜನ ಇದರಲ್ಲಿ ಭಾಗವಹಿಸ್ತಿದ್ದಾರೆ ಸರ್.
ಇನ್ನು ಎಷ್ಟು ದಿನಾಂಕವರೆಗೆ ನೋಂದಾಯಿಸಬಹುದು ಇನ್ನು?
ಇಲ್ಲ, ನೋಂದಣಿ ಮುಗಿದಿದೆ, ಪ್ರಕ್ರಿಯೆ ಮುಗಿದಿದೆ ಸರ್.
ಮುಗಿದಿದೆ.
ಒಟ್ಟು 300 ಜನ ಬರ್ತಾರೆ ಸರ್. ಒಬ್ಬರು ಎಸ್ಕಾಟ್ ಹಂಗೆಲ್ಲ ಸೇರಿ ಒಟ್ಟು 300 ಜನ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಇಬ್ಬರು ಚೀಫ್ ಆರ್ಬಿಟರ್ಸ್ ಇದ್ದಾರೆ. ಇದರ ನಿರ್ಣಾಯಕರನ್ನ ಆರ್ಬಿಟರ್ ಅಂತ ಕರಿತೀವಿ.
ಹ್ಞೂ.
ಇಬ್ಬರು ಇದ್ದಾರೆ. ಅದ್ರ ಜೊತೆ ನಮ್ಮ ಪಬ್ಲಿಕ್ ಸ್ಕೂಲ್ನ ಎಲ್ಲ ಕೋಚರು ಕೂಡ ಅವ್ರಿಗೆ ಸಹಾಯಕರಾಗಿರ್ತಾರೆ.
ಯಾವ ದಿನಾಂಕದಿಂದ ಯಾವ ದಿನಾಂಕವರೆಗೆ ಇರುತ್ತೆ?
8ನೇ ತಾರೀಕಿನ ಸಂಜೆ ಇದರ ಉದ್ಘಾಟನೆ ಇದೆ ಸರ್.
ಹ್ಞೂ.
9, 10, 11ನೇ ತಾರೀಕು 3 ದಿನ ಆಟ ಆಡ್ತಾರೆ.
ಮೂರು.
11ನೇ ತಾರೀಕು ಮಧ್ಯಾಹ್ನ ಮೇಲೆ ಉಪಸಂಹಾರ ಕಾರ್ಯಕ್ರಮ ನಡೀತದೆ. ಅವರಿಗೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಆಗ್ತದೆ.
ಹ್ಞೂ, ಹ್ಞೂ.
ಇದರಲ್ಲಿ ಟಾಪ್ 25 ಪ್ರೈಸನ್ನು ನಾವು ಕೊಡ್ತೀವಿ. ಮೊದಲನೇ ಬಹುಮಾನ 15,000, ಎರಡನೇ ಬಹುಮಾನ 10,000, ಹಾಗೆ ಟಾಪ್ 25ವರೆಗೂ ನಾವು ಬಹುಮಾನ, ಮೆಡಲ್ ಮತ್ತು ಹಾಂ, ಬಹುಮಾನವನ್ನು ಕೊಡ್ತೀವಿ.
ಅಂದರೆ 25 ಸ್ಥಾನವರೆಗೂ ಬಹುಮಾನ
ನಗದು ಪುರಸ್ಕಾರ ಪ್ಲಸ್ ಮೆಡಲ್ಲು, ಸರ್ಟಿಫಿಕೇಟ್ಗಳನ್ನ ಕೊಡ್ತೀವಿ ಸರ್. ಹಾಂ, ಇದು ಕೇವಲ ಅಂಧರು ಮಾತ್ರ ಇದರಲ್ಲಿ ಭಾಗವಹಿಸ್ತಾರೆ.
ಕೇವಲ ಅಂದ
ಇದರಲ್ಲಿ ನಾವು ಇದನ್ನು ಕಾರ್ಯಕ್ರಮನೂ ಕೂಡ ಆಲ್ ಇಂಡಿಯಾ ಚೆಸ್ ಫೆಡರೇಷನ್ದವ್ರ ಜೊತೆನೇ ಕೊಲಾಬ್ರೇಷನ್ ಮಾಡ್ತಿರೋದು. ಇಲ್ಲಿ ಯಾರು ಅಸೋಸಿಯೇಷನಲ್ಲಿ ಮೆಂಬರ್ ಆಗಿರ್ತಾರೆ ರೇಟಿಂಗ್ ಟೂರ್ನಮೆಂಟಲ್ಲಿ, ಅವ್ರು ಮಾತ್ರ ಆಡ್ಬೋದು.
ಯಾವುದೇ ಏಜ್ ಲಿಮಿಟ್ ಇಲ್ಲ?
ಹಾಂ, ಇದರಲ್ಲಿ ಯಾವುದೇ ಏಜ್ ಲಿಮಿಟ್ ಇಲ್ಲ ಸರ್. ಆದರೆ ಅಂಡರ್ 1800 ಅದರಿಂದ ಪಾಯಿಂಟ್ಸ್ ಇರ್ತದೆ.
ಹ್ಞೂ.
1800 ಬಿಲೋ, 1800 ಎಬೋ ಇದ್ದವರಿಗೆ ಇದರಲ್ಲಿ ಅವಕಾಶ ಇಲ್ಲ.
ಹ್ಞೂ. ಓಕೆ. ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಕುಪೇಂದ್ರ ಅಂತ. ನಾನಿಲ್ಲಿ ಇದು ಕಾರ್ಯಕ್ರಮಗಳ ಸಂಯೋಜಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.